ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಇವತ್ತೊಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಬ್ರೇಕ್ಫಾಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ನೀರು ದೋಸೆ ವಿತ್ ಟೊಮೊಟೊ ತೊಕ್ಕು ನಾನು ಮಾಡಿದ್ನಲ್ಲ, ರೆಸಿಪಿ ಶೇರ್ ಮಾಡಿದ್ದೆ. ಅದ್ರದ್ದು ಚಟ್ನಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. ನಾನು ಹೇಗೆ ಮಾಡ್ತೀನಿ ನಮ್ಮನೇಲಿ ನೀರು ದೋಸೆ ಅಂತ ವೀಡಿಯೋ ಶೇರ್ ಮಾಡ್ತೀನಿ, ಬನ್ನಿ. ಇಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಚೆನ್ನಾಗಿ ಕ್ಲೀನ್ ಮಾಡಿ ಒಂದು ನಾ ಮೂರರಿಂದ ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಅವರ್ ಆದರೂ ಅಕ್ಕಿ ನೀಟಾಗಿ ನೆನಿಬೇಕು. ನೋಡಿ, ನಾನು ನೀಟಾಗಿ ನೆನೆಸಿಕ್ತಾ ಇದ್ದೀನಿ. ಅಕ್ಕಿ ಮೂರು ಅವರ್ ನೆನೆದ್ರೆ ಸಾಕು, ತುಂಬ ನೆನಿಬೇಕು ಅಂತೇನಿಲ್ಲ. ಯಾಕಂದರೆ ಇದು ಉದ್ದಿನ ಬೇಳೆ ಏನೂ ಹಾಕ್ದೇ ಇರೋದ್ರಿಂದ ಅಕ್ಕಿ ನೆನಿಬೇಕು. ನೋಡಿ, ಅಕ್ಕಿನೆಲ್ಲ ನಾನು ನೀರನ್ನೆಲ್ಲ ಸೋದಿಸಿಟ್ಕೊಂಡಿದ್ದೀನಿ. ಇವಾಗ ನಾನು ತೆಂಗಿನಕಾಯಿನ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಅರ್ಧ ಚಿಪ್ಪು ತೆಂಗಿನಕಾಯಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಆ ನೀರು ದೋಸೆಗೆ ಒಂದು ಒಳ್ಳೆ ಫ್ಲೇವರ್ ಅಂತಲೇ ಹೇಳ್ಬೋದು. ಘಮ ಘಮ ಅಂತ ಇರುತ್ತೆ, ತಿನ್ನೋದಕ್ಕೂ ರುಚಿ ಇರುತ್ತೆ. ಮಿಕ್ಸಿ ಬಟ್ಲಿಗೆ ಅಕ್ಕಿನ ಅಕ್ಕಿ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಕೊಂಡು ನೈಸುಗೆ ಪೇಸ್ಟ್ ಥರ ರುಬ್ಕೋಬೇಕಾಗುತ್ತೆ. ನೈಸುಗೆ ಅದ್ರಲ್ಲಿ ಸ್ವಲ್ಪನೂ ತರಿ ತರಿ ಅಂಶ ಇರಬಾರ್ದು. ನಾವೆಷ್ಟು ನೀ ನೈಸು ರುಬ್ಕೋತೀವೋ ನೀರು ದೋಸೆ ಅಷ್ಟೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ಹೇಳ್ತಾ ಇದ್ದೀನಿ, ಆದಷ್ಟು ನೈ ನೀರು ದೋಸೆಗೆ ನೈಸು ರುಬ್ಕೋಬೇಕು. ಇದು ಯಾವ ರೀತಿ ಮೆಜರ್ಮೆಂಟು ಅಂತ ನಾನು ಹೇಳ್ತೀನಿ, ಮಿಕ್ಸ್ ಮಾಡಬೇಕು ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ತೆಂಗಿನಕಾಯಿ ಇರೋ ಸ್ವೀಟ್ನೆಸ್ಸು ಚೆನ್ನಾಗಿರುತ್ತೆ, ಉಪ್ಪು ಬೇರೆ ಹಾಕಿರ್ತೀವಲ್ವ, ಅಕ್ಕಿಗೂ ಎಲ್ಲದಕ್ಕೂ ಮೂರು ಚೆನ್ನಾಗಿ ಹೊಂದ್ಕೊಂಡು ನೀಟಾಗಿ ಹೊಂದ್ಕೊಳ್ಳುತ್ತೆ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನೀರು ದೋಸೆ ವಿತ್ ಟೊಮೊಟೊ ಚಟ್ನಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಯಾವ ಥರ ಮಿಕ್ಸ್ ಮಾಡಬೇಕು ಅಂತ ಅಂದರೆ, ಸೌಟಿಗೆ ನೋಡಿ ಈ ಥರ ನಾನು ತೋರಿಸ್ತೀನಿ ಇವಾಗ. ಚೆನ್ನಾಗಿ ಮಿಕ್ಸ್ ಮಾಡಿ ಸೌಟಲ್ಲಿ ಒಂದು ಲೇಯರು ಹಂಗೆ ಇರಬೇಕು. ಫುಲ್ಲು ನಾವು ನೀರು ಜಾಸ್ತಿ ಹಾಕ್ಬಾರ್ದು. ಸೌಟಲ್ಲಿ ಈ ಥರ ಹಾಕ್ದಾಗ ನೋಡಿ ಈ ಥರ ಕಾಣಬೇಕು. ಆವಾಗ ನಮಗೆ ನೀರು ದೋಸೆ ಕರೆಕ್ಟಾಗಿ ಹದ ಐತೆ ಅಂತ ಅನ್ಕೋಬೇಕು. ತುಂಬ ಇದನ್ನು ನಾವು ಯಾವಾಗ ನಾವು ನೀ ನೀರು ದೋಸೆ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇಲ್ಲಾಂದರೆ ಗಟ್ಟಿಯಾಗಿರೋದು ತಳದಲ್ಲಿ ಕೂತಿರುತ್ತೆ, ಬರೀ ಮೇಲ್ಗಡೆ ನೀರಿನ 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 ಅಂಶ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವಾಗಲೂ ನಾವು ನೀರು ದೋಸೆ ಹಾಕ್ಬೇಕಾದ್ರೂ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಇಲ್ಲೊಂದು ಹಂಚು ಇಟ್ಕೊಂಡಿದ್ದೀನಿ. ಹಂಚು ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ನೀರು ಚುಮ್ಮಿಸ್ಕೊಂಡು ಎಣ್ಣೆ ಚು ಎಣ್ಣೆ ಹಾಕ್ಕೊಂಡಿದ್ದೀನಿ. ಆದಷ್ಟು ಎಣ್ಣೆ ಹಾಕ್ಕೊಂಡು ನೀರು ದೋಸೆ ಹಾಕ್ಬೇಕಾಗುತ್ತೆ. ಕಲ್ಲು ದೋಸೆ ಕಲ್ಲಲ್ಲಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮ ಹತ್ರ ಕಲ್ಲು ಇಲ್ಲದೆ ಇರೋದ್ರಿಂದ ನಾನ್ ಸ್ಟಿಕ್ ತವದಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಒಂದರಿಂದ ಒಂದೂವರೆ ಸೌಟ್ ಹಾಕ್ಕೊಂಡು ಹಂಚು ಬಿಸಿಯಾಗಿರ್ಬೇಕು ಚೆನ್ನಾಗಿ. ಒಂದರಿಂದ ಎರಡು ಸೌ ಎರಡು ಸೌಟ್ ಹಾಕ್ಕೊಂಡು ಹಂಚನ್ನ ನೀಟಾಗಿ ಮಿಕ್ಸ್ ಮಾಡಿ ರೌಂಡ್ ಮಾಡ್ಕೊಂಡಾಗ ಅದೇನಾಗುತ್ತೆ, ಪೇಪರ್ ಥರ ಬರುತ್ತೆ. ಒಂದೇ ಸರಿ ಒಂದೇ ಕಡೆ ನಾವು ಹಾಕೋದ್ರಿಂದ ಏನಾಗುತ್ತೆ, ಗಟ್ಟಿ ದೋಸೆ ಥರ ಬರುತ್ತೆ. ಇದು ಪೇಪರ್ ನೀರು ದೋಸೆ ಆಗಿರೋದ್ರಿಂದ ಹಿಂಗೆ ಹಿಡ್ದಾಗ ಅಲ್ಲಿ ಕಾಣಿಸ್ಬೇಕು ಎದುರುಗಡೆ, ಆ ಥರ ಇರಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಒಂದು ಸೌಟ್ ಹಾಕಿ ಫುಲ್ಲು ಹಂಚನ್ನ ಫುಲ್ ಮಾಡಬೇಕಾಗುತ್ತೆ. ಹಂಚನ್ನ ತಿರುಗಿಸ್ದಾಗ ಏನಾಗುತ್ತೆ, ಅದು ಫುಲ್ಲು ರಬ್ಬಾಗುತ್ತೆ. ಯಾವಾಗಲೇ ನಾವು ನೀರು ದೋಸೆ ಹಾಕ್ಬೇಕಾದ್ರೂ ಹಂಚಿಗೆ ನೀರು ಹಾಕೋಬೇಕು. ಎಣ್ಣೆ ಹಾಕ್ಬಿಟ್ಟು ಒಂದರಿಂದ ಎರಡು ಎರಡು ಸೌಟು ಹಾಕಿ ನೀಟಾಗಿ ಮಿಕ್ಸ್ ಮಾಡೋದ್ರಿಂದ ಬೆಳಗ್ಗೆ ಟಿಫನ್ಗೆ ಎಷ್ಟು ತಿಂತಾಯಿದ್ರೂ ತಿಂತಾನೆ ಇರಬೇಕು ಅನಿಸುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಯಾರೆಲ್ಲ Nisarga cooking channel subscribe ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನೋಡಿ, ನಾನು ಒಂದೊಂದನ್ನೇ ಹಾಕೋತಾ ಇದ್ದೀನಿ. ಇದು ಒಂದಲ್ಲ ನಾಲ್ಕು ಐದು ತಿಂದರೂ ಹೊಟ್ಟೆ ತುಂಬಲ್ಲ, ಯಾಕಂದರೆ ಅಷ್ಟು ನೀರಂಗಿರುತ್ತೆ.
ಒಂದರಿಂದ ಒಂದೂವರೆ ಸೌಟು ಹಾಕಿ ನಾವು ಹಂಚು ಫುಲ್ಲು ಮಾಡ್ತೀವಲ್ವ, ಹಾಗಾಗಿ ಪೇಪರ್ ಆಗಿರುತ್ತೆ. ಒಂದು ಐದರಿಂದ ಆರು ತಿಂದರೂ ಹೊಟ್ಟೆ ತುಂಬಲ್ಲ ಅಂತಲೇ ಹೇಳ್ಬೋದು. ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಟೊಮೊಟೊ ತೊಕ್ಕು, ನೀರು ದೋಸೆ, ಇದಕ್ಕೆ ಚಿಕನ್ನು ಚಿಕನ್ ಇದ್ರೂ ನಡೆಯುತ್ತೆ. ಇವಾಗ ನಾನು ಚಿಕನ್ ತಿಂತಾ ಇಲ್ಲ, ಹಾಗಾಗಿ ಚಟ್ ಚಟ್ನಿ ಆಗುತ್ತೆ, ಟೊಮೊಟೊ ತೊಕ್ಕು ಮಾಡಿದ್ದೆ, ಸಾಂಬಾರಾಗುತ್ತೆ, ಪ್ರತಿಯೊಂದಕ್ಕೂ ಇದು ಒಳ್ಳೆ ಟೇಸ್ಟು ಅಂತಲೇ ಹೇಳ್ಬೋದು. ನೀರು ದೋಸೆ ವಿತ್ತು ಟೊಮೊಟೊ ಚಟ್ನಿ ಮಾಡಿದ್ದೆ ನನ್ನ ರೆಸಿಪಿಗೆ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ನಾನು ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಒಂದೊಂದನ್ನೇ ಹಾಕೋತಾ ಇದ್ದೀನಿ, ಯಾಕಂದರೆ ಪೇಪರ್ ದೋಸೆ ಆ ಥರ ಇರೋದ್ರಿಂದ ಒಬ್ಬೊಬ್ಬರು ಐದು ಆರು ಆರಾಮಾಗಿ ತಿನ್ಬೋದು, ಅಷ್ಟು ಟೇಸ್ಟಾಗಿರುತ್ತೆ. ತೆಂಗಿನಕಾಯಿ ಪೇ ಬೇರೆ ಹಾಕಿರೋದ್ರಿಂದ ಅದ್ರ ರುಚಿನೇ ಬೇರೆ ಫ್ರೆಂಡ್ಸ್. ನೋಡಿ, ನಾನು ಒಂದೊಂದನ್ನೇ ಹಾಕೋತಾ ಇದ್ದೀನಿ, ಬೇಗ ಬೇಗ ಹಾಕೋತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ ತಿಂಡಿಗೆ ಮಾಡಿರೋದ್ರಿಂದ ಮಕ್ಕಳಿಗೆ ಟಿಫನ್ ಬಾಕ್ಸು ಕಟ್ಟಬೇಕು, ಮತ್ತು ಊಟಕ್ಕೂ ಆಗುತ್ತೆ ಟಿಫನ್ಗೆ ಅಂತೇಳಿ ನಾನು ಫೈನಲಾಗಿ ನೀರು ದೋಸೆ ವಿತ್ ಚಟ್ನಿ ರೆಡಿ ಮಾಡಿದೆ. ನೋಡಿದ್ರಲ್ಲ ನಾನು ಹೇಗೆ ನಮ್ಮ ಮನೇಲಿ ಅಡುಗೆಗಳು ಮಾಡ್ತೀನಿ ಅಂತ ವೀಡಿಯೋ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಸರ್ಗ ಕುಕ್ಕಿಂಗ್ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ಅಷ್ಟೇ ನಿಮ್ಮ ಹತ್ರ ಕೇಳ್ಕೊಳ್ಳೋದು, ಬೇರೆ ಏನೂ ಕೇಳ್ಕೊಳ್ಳೋದಿಲ್ಲ. ನೆಕ್ಸ್ಟ್ ವೀಡಿಯೋ ಸಿಗ್ತೀನಿ, ಬಾಯ್.